ಓದಿಸಿ ಸನ್ಮಾನ ಪತ್ರ ನೀಡಿ ಈಗ ಕುಮಾರಿ ಶಿವಾನಿ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದಿಸ್ತಾ ಇದ್ದಾರೆ. ತದನಂತರದಲ್ಲಿ ಅವರಿಂದ ಒಂದು ಸುಶ್ರಾವ್ಯವಾದ ಹಾಡನ್ನು ನಾವು ನೀವೆಲ್ಲ ಕೇಳೋಣ ಶಿವಾನಿಯವರಿಂದ. ಆನಂದ್ ಪಾಟೀಲ್ ಅವರು ವೇದಿಕೆ ಬರಬೇಕು. ಆನಂದ್ ಪಾಟೀಲ್ ಅವರು.
ಅದು ಕವರ್. ಆತ್ಮೀಯ ಶರಣ ಬಂಧುಗಳೇ, ಇತ್ತೀಚೆಗೆ ಜೀ ಕನ್ನಡ ವಾಹಿನಿಯಲ್ಲಿ ಸರಿಗಮಪ ಆ ಒಂದು ಇದರಲ್ಲಿ ಇಡೀ ನಮ್ಮ ನಾಡಿನ, ನಮ್ಮ ಜಿಲ್ಲೆಯ ಘನತೆ ಗೌರವನ ಹೆಚ್ಚಿಸಿ ವಿಜಯನ ಹೊಂದಿರತಕ್ಕಂಥ ಶಿವಾನಿ ಶಿವದಾಸ್ ಅವರಿಗೆ ಈಗ ಪರಮ ಪೂಜ್ಯರು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಅವರಿಗೆ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು.
ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮುಖೇನ ನಾವೆಲ್ಲ ಶುಭಾಶಯಗಳನ್ನ ತಿಳಿಸೋಣ. ಜೋರಾಗಿ ಸುಂದರ ಕ್ಲಾಪ್ಸ್ ಗೋ. ಮತ್ತೊಂದ್ಸಲ ಸುಂದರ ಕ್ಲಾಪ್ಸ್ ಗೋ. ಜೋರಾಗಿ. ಬಸವ ಕ್ಲಾಪ್ಸ್ ಗೋ.
ತಾವೆಲ್ಲರೂ ಸಹಕಾರ ಮಾಡಬೇಕು. ಅವರು ಹಾಡ ಹಾಡಿದ ಮ್ಯಾಗ ಕೊನೆಗೆ ಇಲ್ಲೆಲ್ಲ ಸಂಘಟನೆದವರು ತಾವು ಸನ್ಮಾನ ಮಾಡ್ಲಿಕ್ಕೆ ಬಹಳಷ್ಟು ಜನ ಇಲ್ಲಿ ಬಂದಿರಿ. ನಿಮ್ಗೆಲ್ಲರಿಗೂ ಅವಕಾಶ ಕೊಡ್ತೀವಿ. ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಖಾಲಿ ಮಾಡ್ತೀವಿ. ಈಗ ನೇರವಾಗಿ ಇತ್ತೀಚೆಗೆ ನಮ್ಮ ಜಿಲ್ಲೆಯ ಆದರ್ಶ ಶಿಕ್ಷಕರು ಆಗಿರ್ತಕ್ಕಂಥ ಡಾಕ್ಟರ್ ಸಿ ಹೇಳಿ ಅವರು ಇತ್ತೀಚೆಗೆ ಪಿ ಎಚ್ ಡಿ ಅವಾರ್ಡ್ ಅನ್ನ ಅವರು ತೆಗೆದುಕೊಳ್ತಕ್ಕಂಥವರಾಗಿದ್ದಾರೆ.
ಕಾರ್ಡ್.
ಹೀಗಾಗಿ ಅವರ ಅವರ ಸಾಧನೆಯನ್ನ ಗುರುತಿಸಿ ಪರಮ ಪೂಜ್ಯರು ಅವರನ್ನ ಈಗ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಮನ್ಮಥ್
ಡಾಕ್ಟರ್
ವಿಶೇಷವಾಗಿ ನಮ್ಮ ಡಾಕ್ಟರ್ ಶಿವಲಿಂಗ್ ಹೆಡೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರ ದೊಡ್ಡ ಸಾಧನೆ ಇದೆ. ಇವತ್ತು ಅನೇಕ ಅವ್ರ ಕೈಲಿ ಅವರಲ್ಲಿ ಅವರ ಅವ್ರ ಕೈಯೊಳಗೆ ಕಲ್ತಿರ್ತಕ್ಕಂಥ ಲಕ್ಷಾಂತರ ವಿದ್ಯಾರ್ಥಿಗಳ ಒಂದು ಮಾದರಿ ಶಿಕ್ಷಕರು ನಮ್ಮ ಶಿವಲಿಂಗ್ ಹೆಡೆಯವರಿದ್ದಾರೆ. ಅಂತವರು ಇತ್ತೀಚೆಗೆ ಪಿ ಎಚ್ ಡಿ ಅವಾರ್ಡ್ ಅನ್ನ ತೆಗೆದುಕೊಳ್ತಕ್ಕಂಥವ್ರು ಆಗಿದ್ದಾರೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಕೂಡ ಧಾರ್ಮಿಕ ಪ್ರವಚನವನ್ನ ಸಂಪೂರ್ಣ ಅನುಭವ ಮಂಟಪದಲ್ಲಿ ಇದೇ ಶ್ರಾವಣದಲ್ಲಿ ಕೂಡ ನೀಡ್ತಾ ಇದ್ದಾರೆ. ಹೋದ ವರ್ಷ ಬೀದರು ಬೇರೆ ಬೇರೆ ಭಾಗದಲ್ಲಿ ಕೂಡ ಅವರು ನೀಡಿದ್ದಾರೆ. ಒಬ್ಬ ಒಳ್ಳೆ ಉಪನ್ಯಾಸಕರು ಮತ್ತು ಆದರ್ಶ ಶಿಕ್ಷಕರಿಗೆ ಪರಮ ಪೂಜ್ಯರು ಗೌರವ ಸನ್ಮಾನ ಮಾಡ್ತಾ ಇದ್ದಾರೆ. ತಾವೆಲ್ಲ ಚಪ್ಪಾಳೆ ತಟ್ಟಿ ಆಶೀರ್ವಾದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ ನಮಃ. ಅದೇ ರೀತಿ ಡಾಕ್ಟರ್ ಮನ್ಮಥ್ ಡೋಳೆ ಅವರಾದ ಒಂದು ಕಾಲೇಜಿನ ಪ್ರಾಚಾರ್ಯರಾಗಿ ಅನೇಕ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ಬೋಧನೆ ಮಾಡಿರ್ತಕ್ಕಂಥ ಡಾಕ್ಟರ್ ಮನ್ಮಥ್ ಢೋಳೆ ಅವರು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನ ಪುರಸ್ಕೃತರಾಗಿದ್ದಾರೆ.
ನಂತರದಲ್ಲಿ
ಅವರಿಗೆ ಪರಮ ಪೂಜ್ಯರು ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು.
ಇದಾಗಣ ಶರಣಪ್ಪ ಸರ್ ಮನೆ.
ಹಾ, ನಮ್ಮ ಮನ್ಮಥ್ ಡೋಳೆಯವರು ಹುಲಸೂರು ಕಾಲೇಜಿನ ಹಾ ಹಾ ನಮ್ಮ ಮನ್ಮಥ್ ಡೋಳೆಯವರಿಗೆ ಶರಣೆ ಮಲ್ಲಮ್ಮ ಆರ್ ಪಾಟೀಲ್ ಅವರು ನಮ್ಮ ಹುಲಸೂರಿನ ಕಾಲೇಜ್ ಪ್ರಾಚಾರ್ಯರಾಗಿದ್ದಾರೆ.
Sundar claps go.
ಅವರಿಂದ ಡೋಳೆಯವರಿಗೆ
ಸರ್ ಶರಣಪ್ಪ ಬಿರಾದರ್ ಮನೆಯವ್ರು.
ಹಾ ಇಂದಿನ ಕಾರ್ಯಕ್ರಮದ ದಾಸೋಹಿಗಳು ಶರಣೆ ಶ್ರೀದೇವಿ ಶರಣಪ್ಪ ಬಿರಾದಾರ್, ಮಹಾದೇವ ಶರಣಪ್ಪ ಬಿರಾದಾರ್ ಅವೆಲ್ಲ ವೇದಿಕೆ ಬರಬೇಕು. ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಅದೇ ರೀತಿ ಶಿವಾನಿ ಶಿವ ಶಿವದಾಸ್ ಅವರಿಗೆ ಈ ಭೂಲೋಕಕ್ಕೆ ತಂದವರು ತಾಯಿಯವರಾಗಿರ್ತಕ್ಕಂಥ ಶಿವಾನಿ ಶಿವದಾಸ, ಕವಿತಾ ಹೆಸರು ಬರ್ತಾ ಇಲ್ಲ, ಕವಿತಾ ಶಿವದಾಸ್ ಸ್ವಾಮಿ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದಿಸ್ತಾ ಇದ್ದಾರೆ. ಅವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ.
ಕುಮಾರಿ ಶಿವಾನಿಯವರ ತಂದೆ ತಾಯಿಗಳು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಪೂಜ್ಯರಿಂದ ಈಗ ಆಶೀರ್ವಾದ ಆಗ್ತಾ ಇದೆ. ಕುಮಾರಿ ಶಿವಾನಿಯವರ ತಂದೆ ತಾಯಿ
ಅದೇ ಹೇಳಿ ಕರ್ಲಿತ್ತೀವಿ, ಯಾರೂ ಬರ್ತಾ ಇಲ್ಲ.
ಇವಾಗ ಶ್ರೀದೇವಿ ಶರಣಪ್ಪ ಬಿರಾದಾರ್ ಅವ್ರ ವೇದಿಕೆಗೆ ಬರಬೇಕು.
ಹಾಂ,
ಅವರ ಮಗ ಇದ್ರೆ ಮಹಾದೇವ ಬಿರಾದಾರ್ ಅವರು ಕೂಡ ಇದ್ರು ಕೂಡ ವೇದಿಕೆಗೆ ಬರಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಂದಿನ ದಾಸೋಹಿಗಳಿದ್ದಾರೆ, ಪರಮ ಪೂಜ್ಯರವರಿಗೆ ಗೌರವ ಸನ್ಮಾನವನ್ನ ಆಶೀರ್ವಾದವನ್ನ ಮಾಡೋರಿದ್ದಾರೆ. ದಯವಿಟ್ಟು ಇದ್ರೆ ವೇದಿಕೆಗೆ ಬರಬೇಕು.
ಅದೇ ಹೊಂಟ್ರ ಹೊಂಟ್ರ ಹೊಂಟ್ರಲ್ಲ. ಹ್ಞೂ.
ಇದ್ದಾರೆ. ಈಗ ಅವರು ಪರಮ ಪೂಜ್ಯರಿಗೆ ಗೌರವ ಸನ್ಮಾನ ಸಲ್ಲಿಸ್ತಾ ಇದ್ದಾರೆ. ಶಿವರಾಜ್ ಮಲ್ಲೇಶ್ ಅವರು. ಕುಮಾರಿ ಶಿವಾನಿಯವರ ಶಾಲಾ ಗುರುಗಳು ಅವರಿಗೆ ಈಗ ಆಶೀರ್ವಾದ. ಶಿವರಾಜ್ ಮಲ್ಲೇಶ್ ಅವರು ಪರಮ ಪೂಜ್ಯರಿಗೆ ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದಾರೆ. ಶಿವರಾಜ್ ಮಲ್ಲೇಶ್ ಅವರು ವೇದಿಕೆ ಮೇಲಿರುವ ಪೂಜ್ಯರಿಗೆ ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ಕಂಬಳಿಯನ್ನು ಹೊದಿಸುವ ಮೂಲಕ ಶಿವರಾಜ್ ಮಲ್ಲೇಶ್ ಅವರು ಗೌರವ ಅರ್ಪಣೆ ಸಲ್ಲಿಸ್ತಾ ಇದ್ದಾರೆ.
ಶರಣಾರ್ಥಿ, ಈಗ ಬಂದ್ರಿ ಹಿಂಗೆ.
ಆತ್ಮೀಯ ಶರಣ ಬಂಧುಗಳೇ, ಈಗ ನೇರವಾಗಿ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರಿಂದ
ಜೋರಾಗಿ ಸುಂದರ ಕ್ಲಾಪ್ಸ್ ಗೋ.
ನಾವು ನೀವೆಲ್ಲ ಪರಮ ಪೂಜ್ಯರಿಂದ ಆಶೀರ್ವಚನ ಆಲಿಸೋಣ. ತದನಂತರದಲ್ಲಿ ಶಿವಾನಿಯವರು ಒಂದು ಗಾಯನ ಮಾಡ್ತಾರೆ. ತದನಂತರದಲ್ಲಿ ಇಲ್ಲ ಭಾಲ್ಕಿಯ ಈಗ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರಿಂದ ನಾವು ನೀವೆಲ್ಲ ಈಗ ಆಶೀರ್ವಚನವನ್ನ ಆಲಿಸೋಣ.
ಪ್ರಶಾಂತ್ ರೆಡ್ಡಿ, ಅಲ್ಲಿ ಯಾರ ಆಕಾಶ, ಇದು ಮೈಕ್ ಈ ಕಡೆ ತಗೋರ್ ಪಟ್ಟ ಸರ್, ಪಟ್ಟ ಮೈಕ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲ, ಬರ್ತಾರ.
ಧರ್ಮಗುರು.
ಭಾಲ್ಕಿಯ ಸಂಘ ಸಂಸ್ಥೆಯವರು ಸಾಲಾಗಿ ಬಂದು ಶಾಂತ ರೀತಿಯಿಂದ ಬಹಳ ಗೌರವಯುತವಾಗಿ ಅವರಿಗೆ ಪ್ರೊಫೆಸರ್ ಶಂಭುಲಿಂಗ ಕಾಮಣ್ಣ, ಶರಣ ಸೋಮನಾಥಪ್ಪ ಅಷ್ಟೂರೆ, ಶರಣೆ ಮಲ್ಲಮ್ಮ ಆರ್ ಪಾಟೀಲ್, ಶರಣ ಸಂತೋಷ್ ಬಿಜಿ ಪಾಟೀಲ್, ಶರಣೆ ಆಶಾ ರಾಠೋಡ್, ಶರಣ ನಾಗಭೂಷಣ್ ಮಾಮಡಿ, ಶರಣ ಬಸವರಾಜ್ ಮರೆ, ಶರಣ ಸಂತೋಷ್ ಹಡಪದ್, ಶರಣ ಸಂಜು ಗುಂಜುರ್ಗೆ, ಶರಣ ಜೈ ಹಿಂದ್ ಕುಂಬಾರ್, ಶರಣ ದಿಲೀಪ್ ಮಡಿವಾಳ್, ಶರಣ ಜಯರಾಜ್ ಕೊಳ್ಳ, ಶರಣ ಮಲ್ಲಮ್ಮ ನಾಗನಕೆರೆ, ಡಾಕ್ಟರ್ ಪ್ರಭುಲಿಂಗ ಸ್ವಾಮಿ, ಶರಣ ವಸಂತ ಹುಣಸನಾಳೆ ಎಲ್ಲರೂ ಸಾಲಾಗಿ ಬರಬೇಕು ಶಾಂತ ರೀತಿಯಿಂದ.
ಡಾಕ್ಟರ್ ಮಕ್ತುಂಬಿ, ಶರಣ ಜಯರಾಜ್ ದಾಸೆಟ್ಟಿ, ಶರಣ ಶರಣ ಮಲ್ಲಿಕಾರ್ಜುನ್ ಸ್ವಾಮಿಯವರು, ಶರಣ ನಾಗಶೆಟ್ಟಪ್ಪ ನಂಜವಾಡೆ ಅವರು, ಶರಣ ಕಾಶಿನಾಥ್ ಭೂಡೆ ಅವರು, ವಿಠ್ಠಲರಾವ್ ಮೇತ್ರಿ ಅವರು, ಶರಣ ಗುರಯ್ಯ ಸ್ವಾಮಿಯವರು, ಶರಣ ಕಿರಣ್ ಖಂಡ್ರೆ ಅವರು, ಶರಣ ಚಂದ್ರಶೇಖರ್ ಬನ್ನಾಳೆ, ಶರಣ ಗುಂಡಪ್ಪ ಸಂಗಮ್ಕರ್, ಶರಣ ಬಸವರಾಜ್ ಬಡದಾಳೆ, ಶರಣ ಮಲ್ಲಿಕಾರ್ಜುನ್ ಹಲ್ಮಂಡ್ಗೆ, ಶಿವಲಿಂಗ ಹೇಳಿ ಅವರು ವೇದಿಕೆಗೆ ಬರಬೇಕು. ಮನ್ಮಥ್ ಡೋಳೆ ಅವರು ಕೂಡ ವೇದಿಕೆ ಬರಬೇಕು. ಶರಣ ಚಂದ್ರಶೇಖರ್ ಎಮ್ಮೆ, ಶರಣ ಸಂತೋಷ್ ದೇವಸಂಗಪ್ಪ, ಶರಣ ರೋಹಿತ್ ವೈರಾಗೆ, ಶರಣ ಸಿದ್ದರಾಮಯ್ಯ ಸ್ವಾಮಿ, ಶರಣ ರಮೇಶ್ ಮಾನ್ಶೆಟ್ಟಿ ಅವರು ಕೂಡ ವೇದಿಕೆಗೆ ಬರಬೇಕು. ಶರಣ ಸಿದ್ದರಾಮಯ್ಯ ಸ್ವಾಮಿ, ಶರಣ ಸಿದ್ದರಾಮಪ್ಪ ಅಣದೂರೆ, ಶರಣ ಶಿವ ಲೋಖಂಡೆ, ಶರಣ ಶ್ರೀಕಾಂತ್ ಭೋರಾಳೆ, ಶರಣ ಶರಣಪ್ಪ ಬಿರಾದಾರ್, ಶರಣ ಈಶ್ವರ್ ರುಮ್ಮ, ಶರಣ ಶಿವರಾಜ್ ಸಗರ್, ಶರಣ ಸೋಮನಾಥ್ ಮುದ್ದ, ಇವರೆಲ್ಲ ನಮ್ಮ ಭಾಲ್ಕಿಯ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳಿದ್ದಾರೆ. ಅವರೆಲ್ಲ ಸಾಲಾಗಿ ಬಂದು ಕುಮಾರಿ ಶಿವಾನಿ ಅವರಿಗೆ ಸಾವಕಾಶವಾಗಿ ಗೌರವಯುತವಾಗಿ ನೂಕು ನುಗ್ಗಲ ಆಗ್ಲಾರ್ದಂಗ ಎಲ್ಲರೂ ಶಾಂತ ರೀತಿಯಿಂದ ಬರಬೇಕು. ಈ ಒಂದು ಅವರಿಗೆ ಗೌರವ ಸನ್ಮಾನ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಡಿಬೇಕು. ಬಹಳ ಗದ್ದಲ ಆಗಬಾರ್ದು. ಎಲ್ಲರೂ ಶಾಂತ ರೀತಿಯಿಂದ ಒಬ್ಬೊಬ್ಬರು ಬರ್ರಿ, ಒಬ್ಬೊಬ್ಬರಾಗಿ ಬರ್ರಿ, ಸಮಯ ಇದೆ ಬೇಕಾದಷ್ಟು. ಇನ್ನು ಶರಣೆ ರಾಜೇಶ್ವರಿ ವಂಕೆ ಅವರು ಕೂಡ ಬರಬೇಕು. ಶರಣ ಮಾಶೆಟ್ಟಿ ಪರಿವಾರದವರು ಕೂಡ ವೇದಿಕೆ ಮೇಲೆ ಎಲ್ಲರೂ ಸಾಲಾಗಿ ಶಾಂತ ರೀತಿಯಿಂದ ಬರ್ರಿ, ಯಾವ ಗದ್ದಲ ಮಾಡ್ಕೊಳ್ಳೋದು ಬೇಡ. ಈ ಒಂದು ಗೌರವ ಸನ್ಮಾನ ಕೂಡ ಅಷ್ಟೇ ಅಚ್ಚುಕಟ್ಟು, ಶಿಸ್ತು, ಶಾಂತತೆ ಇರಲಿ ಅಂತಕ್ಕಂಥ ಮನವಿ ತಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಾಗೆ ಹೋಗ್ಬಾರ್ದು. ಈಗಾಗಲೇ ಶರಣ ಶ್ರೀದೇವಿ ಶರಣಪ್ಪ ಬಿರಾದರ್ ಹಾಗೂ ಪರಿವಾರದವರು ಇವತ್ತಿನ ಕಾರ್ಯಕ್ರಮದ ದಾಸೋಹ ವಹಿಸಿಕೊಂಡು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಶರಣ ತಂದೆ ತಾಯಿಗಳು ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಸಾವಕಾಶವಾಗಿ ಬರ್ರಿ, ವೇದಿಕೆ ಮೇಲೆ ನೂಕು ನುಗ್ಗಲ ಆಗಲಾರ್ದಂಗ ಸುರಕ್ಷತೆ ಇರಲಿ, ಶಿಸ್ತು ಇರಲಿ. ಹಾ, ಆತ್ಮೀಯ ಶರಣ ಬಂಧುಗಳೇ, ಒಂದು ಪ್ರಕಟಣೆ. ಇದೇ ಇಪ್ಪತ್ತೈದನೇ ತಾರೀಕು ಮಣ್ಣೆತ್ತಿನ ಅಮಾವಾಸ್ಯೆ ಇದೆ. ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ಮೇಲೆ ನಮಗೆಲ್ಲ ಗೊತ್ತಾಗ್ತದೆ, ಶರಣ ಕುಂಬಾರ ಗುಂಡಯ್ಯ ಮತ್ತು ಕೇತಲ ದೇವಿಯವರ ಜಯಂತಿ ಇರ್ತದೆ. ಅದನ್ನ ನಮ್ಮ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿ ಘಟಕ ವತಿಯಿಂದ ಹಾಗೂ ಶರಣ ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ ಇಪ್ಪತ್ತೈದನೇ ತಾರೀಕು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗೋಪಾಲ ಹಾ ಕುಂಬೇಶ್ವರ ಗುಡಿ ಸಮೀಪದಲ್ಲಿರ್ತಕ್ಕಂಥ ವಿಠ್ಠಲ ಮಂದಿರದಲ್ಲಿ ಆ ಒಂದು ಕಾರ್ಯಕ್ರಮ ಪರಮ ಪೂಜ್ಯರ ಒಂದು ದಿವ್ಯ ಸನ್ನಿಧಾನದಲ್ಲಿ ಜರುಗ್ತಾ ಇದೆ. ನಮ್ಮ ಸ್ಥಳೀಯ ಸಚಿವರು ಮಾನ್ಯ ಈಶ್ವರ್ ಖಂಡ್ರೆ ಅವರು ಮತ್ತು ಶಾಸಕರು, ಸಂಸದ ಸಂಸದರು ಶರಣ ಸಾಗರ್ ಖಂಡ್ರೆ ಅವರು ಕೂಡ ವೇದಿಕೆಯಲ್ಲಿ ದಯಮಾಡಿಸ್ತಾ ಇದ್ದಾರೆ. ತಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿ ಘಟಕದ ಅಧ್ಯಕ್ಷರು ಶರಣ ಗುಂಡಪ್ಪ ಸಂಗಮ್ಕರ್ ಹಾಗೂ ಕುಂಬಾರ ಸಮಾಜದ ಜೈ ಹಿಂದ್ ಕುಂಬಾರ ಅವರ ವತಿಯಿಂದ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಶಾಂತ ರೀತಿಯಿಂದ ಹೋಗ್ರಿ, ಸುರಕ್ಷತೆ ಇರಲಿ, ನೂಕು ನುಗ್ಗಲ ಆಗಬಾರ್ದು. ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಭವಾನಿ ಹೋ ನೀವು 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 ವಚನ ವಚನ
ಭಾಲ್ಕಿಯ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಭಾಲ್ಕಿಯ ನಾಗರಿಕರು, ಮೀನಾಕ್ಷಿ ಪ್ರಭಾ ಸೆಕ್ರೆಟರಿ ಅವರು, ಹಲ್ಪರ್ಗ ಅವರು, ಇವರೆಲ್ಲ ಕುಮಾರಿ ಶಿವಾನಿ ಅವರಿಗೆ ಗೌರವ ಸನ್ಮಾನ ಸಲ್ಲಿಸುವ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಹೋಗ್ಯಾವು ಭವಾನಿ ಒಂದು ಅಕ್ಕ.
ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಮುಂದಿನ ತಿಂಗಳ ಹನ್ನೊಂದನೇ ತಾರೀಕು ಶರಣ ಹಡಪದ ಅಪ್ಪಣ್ಣನವರ ಜಯಂತಿ ಇರ್ತದೆ. ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಇಲ್ಲಿ ಮುಂದೆ ಬಾ, ಮುಂದೆ ಬಾ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬಾನೆ, ಮುಂದೆ ಬಾ. ಯಾರು ನೋಡ್ರಿ ನೀನು ಬಜೆಗಲೆ
ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ತಾವೆಲ್ಲ ಹೋಗ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಹೋ, ನೀವು ಹೋಗಿದ್ರ ನೀವು ಹಾಂ
ಇಲ್ಲಿಗೆ ಇವತ್ತಿನ ಈ ಮುನ್ನೂರ ಹನ್ನೆರಡನೇ ಮಾಸಿಕ ಶರಣ ಸಂಗಮ ಹಾಗೂ ಶರಣ ಕುರುಬ ಗೊಲ್ಲಾಳೇಶ್ವರ ಜಯಂತಿ ಕಾರ್ಯಕ್ರಮ ಪೂಜ್ಯರ ಒಂದು ದಿವ್ಯ ಸನ್ನಿಧಾನದಲ್ಲಿ ಯಶಸ್ವಿಯಾಗಿ ಜರುಗಿತು. ಈಗ ಕುಂಬಾರ ಗುಂಡ ಕಲ್ಯಾಣ ಮಂಟಪದಲ್ಲಿ ಪ್ರಸಾದ ವ್ಯವಸ್ಥೆ ಎಲ್ಲರಿಗೂ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮುಕ್ತಾಯಗೊಳ್ತದೆ. ಈಗ ವಚನ ಮಂಗಲ. ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಶರಣ ಕುರುಬ ಗೊಲ್ಲಾಳೇಶ್ವರರಿಗೆ ಜಯವಾಗಲಿ. ಎಲ್ಲರಿಗೂ ಶರಣು ಶರಣ.
ನಿಮ್ಮ ಮನೆಯವ್ರ ಅವರೇ ಬಾಪರ ಇಲ್ಲ ಸುವರ್ಣದಾಗಿಂತ ಕಾಂಪಿಟೇಷನ್ ಹಿಂಗೆಲ್ಲ ನಾ ಹೇಳ್ದಾರ ಮಗಳಿಗೆ ಅಂದ್ರೆ ನಾಲ್ಗೆ ಕಸ್ಲತ್ತಾಳ.
ಅವ್ರು ನಿಮ್ಗೆ ನೋಡೇ ಪಾಪ ನಿಮ್ಗೆ ನೋಡೇ ಇಲ್ಲಲ್ಲ ಅವರು. ಅಂದ್ರೆ ಭೀ ನಾ ಹೇಳ್ತೇನೆ ಯೂಟ್ಯೂಬ್ದಾಗೆಲ್ಲ ಭಾಳ ಆಗ್ತದೆ. ಎಲ್ಲರೂ ನೋಡತನ ನಾವು ಒಂದು ಸಮಾಧಾನ ಭೀ ಇದ್ದದ. ಅವ್ರು ನಿಮ್ಗೆ ಗೊತ್ತು, ನಂಗೆ ನಿಮ್ಗೆ ಗೊತ್ತಿಲ್ಲ. ಈಗ ಅಂದ್ರೆ ನಿಮ್ಮ ಆಶೀರ್ವಾದದಿಂದ ಚಂದ ಹಾಡ್ಲತ್ತಾರ ಮಗಳು. ನಾನು ಮುಕ್ತಂಬಿಪ್ಪ ಎಲ್ಲರ ಮೇಲೆ ಹಚ್ಚಿ ಪರಿಚಯ ಇದ್ದಾನ. ಚಂದ ಸಂಸ್ಕಾರ ಕೊಡ್ತಾರ ಎಲ್ಲರೂ ಮನೆ ಮುಂದೆ ಸಂಗೀತ.
ಹಲೋ, ಯಾರು ತಗೊಂಡ್ರ ನೀವು? ಕೀಲಿ ಕೀಲಿ ಕೊಟ್ರ.
ಅಯ್ಯ
ನೀವೊಂದು ಸ್ಟ್ಯಾಂಡ್ ತಗೋರಿ ಗುರುಗಳೇ, ಒಂದು ದೊಡ್ಡ ಸ್ಟ್ಯಾಂಡ್ ತಗೋರಿ, ಬರೀ ನೀವು ಓಡಾಡ್ಸ್ಬೇಕು.
ಅಯ್ಯ
ಹೌದು, ಆ ಜಿ ಟಿ ಕನ್ನಡದಾಗ ಓಡಾಡ್ತಾರೆ ನೋಡ್ರಿ ರಿಕ್ಕಿ ಮ್ಯಾಗ, ಹಂಗೆ ಸ್ಟ್ಯಾಂಡ್ ಮಾಡ್ರಿ ನೀವು.
ನಾವ್ ಹೌದು, ಇವ್ರು ಮಾಡ್ತಾರ. ಹೌದೌದು. ಹೌದೌದೌದು, ನಾ ಅದೇ ಇವ್ರದೇ ಹೇಳತ್ತೀನಿ. ಹಾ.
ಹಾಂ ರೀ, ಪ್ರಸಾದ್ ಮಾಡ್ಕೊರ್, ಕೆಳಗೆ ಬರ್ರಿ, ಕೊರ್ ಕೆಳಗೆ ಬರ್ರಿ.
ಬಂತ ಇಲ್ಲ ಹೆಣ್ಣು ಕೊಟ್ಟಿಲ್ಲ.
ಹಾಂ, ಏನು ವ್ಯವಸ್ಥೆ ಈ ಕಡೆಯಿಂದ ಹೋಗಿ
ಕಲರ್.
ಇರ್ಲಿ.
ಇಲ್ಲ, ಅಲ್ಲಿ ಕಡೆಗೇನೆ.
ಅಲ್ಲ, ಅಲ್ಲ ಕುಂದಿರ್ತಿ. ಹಾಂ, ಅಲ್ಲ ಕುಂದಿರ್ತಿ ಕುಂದಿರ್ತಿ. ಶರಣ ಶಾಂತಿ ಮತ್ತು ಅದಕ್ಕೆ ಶರಣ ಶರಣ ಅಲ್ಲಿ ನಿಂದಿರ್ತಿ, ತಗೋತ ಫೋಟೋ. ಹಾಂ, ನಿಂದಿರ್ತಿ.